ಎಲ್ಲಾ ಶ್ರೀರಾಮ ಭಕ್ತರು ಜನವರಿ ಇಪ್ಪತ್ತೆರಡನೇ ತಾರೀಕು ಬೇಗ ಬರಲಿ ಅಂತ ಬಯಸ್ತಾ ಇದ್ದಾರೆ ಈ ದಿನದ ಸಂಭ್ರಮವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಕಾತುರದಿಂದ ಕಾಯ್ತಿದ್ದಾರೆ ಬರೋಬ್ಬರಿ ಐನೂರಕ್ಕೂ ಹೆಚ್ಚು ವರ್ಷಗಳ ಸಂಘರ್ಷ ಮುಗಿದು ಈಗ ಅಯೋಧ್ಯೆಯಲ್ಲಿ ಮತ್ತೆ ಭವ್ಯ ರಾಮ ಮಂದಿರ ನಿರ್ಮಾಣವಾಗಿದೆ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯಾಗುತ್ತೆ ಅವತ್ತೇ ಪ್ರಸವ ಆಗಬೇಕು ಅಂತ ಅಸಂಖ್ಯಾತ ಗರ್ಭಿಣಿಯರು ಹಂಬಲಿಸ್ತಾ ಇದ್ದಾರೆ ಅವತ್ತು ಹುಟ್ಟಿ ಬರೋರು ಗಂಡಾದ್ರೆ ರಾಮ ಹೆಣ್ಣಾದ್ರೆ ಸಾಕ್ಷಾತ್ ಸೀತೆಯೇ ಜನಿಸಿದ್ರು ಅಂತ ನಂಬಿಕೆ ಇಟ್ಕೊಳ್ತಿದ್ದಾರೆ ದೇವ ದೇವತೆ ಹುಟ್ಟಿ ಬಂದ್ರೆ ಜನ್ಮ ಪಾವನವಾಗುತ್ತೆ ಅನ್ನೋದು ಅಳಿಸಲಾರದ ನಂಬಿಕೆ ಜನವರಿಯಲ್ಲಿ ಹೆರಿಗೆ ಅಂತ ವೈದ್ಯರಿಂದ ದಿನಾಂಕ ಪಡೆದುಕೊಂಡವರು ಇಪ್ಪತ್ತೆರಡನೇ ತಾರೀಖೆ ಹೆರಿಗೆ ಮಾಡಿಸ್ಬೇಕು ಅಂತ ಹಠ ಮಾಡ್ತಾ ಇದ್ದಾರೆ ಪ್ರಸೂತಿ ತಜ್ಞರಿಗೆ ಏನಾದ್ರೂ ಮಾಡಿ ಅಂತ ದುಂಬಾಲು ಬಿದ್ದಿದಾರಂತೆ ಮಗುವಿನ ಜನನಕ್ಕೆ ಇದಕ್ಕಿಂತ ಉತ್ತಮ ಟೈಮ್ ಇನ್ನೆಂದೂ ಸಿಗೋದಿಲ್ಲ ಅಂತ ಕೆಲವು ಮಹಿಳೆಯರು ಹೇಳ್ತಾ ಇದ್ದಾರೆ ಹೀಗಾಗಿ ಜನವರಿ ಇಪ್ಪತ್ತೆರಡನೇ ತಾರೀಕು ದೇಶದಲ್ಲಿ ಎಂದಿಗಿಂತಲೂ ಹೆಚ್ಚಿನ ಹೆರಿಗೆ ಆಗಬಹುದು ಅಂತ ಹೇಳಲಾಗ್ತಿದೆ ಅವಸರ ಸರಿಯಲ್ಲ ಅಂತ ವೈದ್ಯರು ಸಲಹೆ ಕೊಡ್ತಾ ಇದ್ರು ಕೂಡ ಇದರ ಬಗ್ಗೆ ಹೆಚ್ಚು ಮಂದಿ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ ಈ ಇಪ್ಪತ್ತೆರಡರ ಆಗಮನಕ್ಕೆ ಇಡೀ ದೇಶ ಕಾಯ್ತಾ ಇದೆ ಮನೆ ಮನೆಗೂ ಅಯೋಧ್ಯೆಯಿಂದ ಬಂದ ಅಕ್ಷತೆ ವಿತರಣೆಯಾಗ್ತಾ ಇದೆ ಅನೇಕರು ಪಾದಯಾತ್ರೆಗಳನ್ನ ನಡೆಸ್ತಾ ಇದ್ರೆ ಕೋಟ್ಯಂತರ ಮಂದಿ ಮನೆಯಲ್ಲೇ ಹಬ್ಬದ ಸಡಗರಕ್ಕೆ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ ಪ್ರತಿ ಹಳ್ಳಿ ಪಟ್ಟಣ ನಗರಗಳಿಂದ ಅಲ್ಲಿಗೆ ಹೋಗೋದಕ್ಕೆ ತುದಿಗಾಲ ಮೇಲೆ ನಿಂತಿದ್ದಾರೆ ಅಯೋಧ್ಯೆಯತ್ತ ಹೋಗಲಾಗದವರು ತಮ್ಮ ಊರಿನ ಸಮೀಪದ ರಾಮಾಯಣದ ನೆಲೆಗಳಿಗೆ ಹೋಗಿ ವಿಶೇಷ ಪೂಜೆ ಸಲ್ಲಿಸೋದಕ್ಕೆ ರೆಡಿ ಆಗ್ತಿದ್ದಾರೆ ಜನವರಿ ಇಪ್ಪತ್ತೆರಡನೇ ತಾರೀಖ್ ಹೆರಿಗೆ ಮಾಡಿಸುವಂತೆ ಪ್ರಸವ ಕೊಠಡಿಯಲ್ಲಿ ಪ್ರತಿದಿನ ಹದಿನಾಲ್ಕರಿಂದ ಹದಿನೈದು ಕುಟುಂಬಗಳಿಂದ ಮನವಿ ಬರ್ತಾ ಇದೆ ಸಹಜ ಹೆರಿಗೆಗೆ ಖಾತರಿ ನೀಡೋದಕ್ಕೆ ಅಸಾಧ್ಯ ಆಗಿದೆ ಹೀಗಾಗಿ ಅವರ ಆರೋಗ್ಯ ಸ್ಥಿತಿಯನ್ನ ಗಮನದಲ್ಲಿಟ್ಕೊಂಡು ಪೂರಕವಾದ ಸಮಯಕ್ಕೆ ದಿನಾಂಕ ಹೊಂದಾಣಿಕೆ ಮಾಡಿಸೋದಕ್ಕೆ ಸರ್ಜರಿ ಅಗತ್ಯ ಬೀಳುತ್ತೆ ಅಂತ ಅವರಿಗೆ ಮನವರಿಕೆ ಮಾಡ್ತಿದ್ದೀವಿ ಅಂತ ಅನೇಕ ಹೆರಿಗೆ ಆಸ್ಪತ್ರೆಯ ವೈದ್ಯರು ಹೇಳ್ತಾ ಇದ್ದಾರೆ ಇನ್ನು ಕೋರಿಕೆ ಮೇರೆಗೆ ಜನವರಿ ಇಪ್ಪತ್ತೆರಡನೇ ತಾರೀಕು ಬಹುತೇಕ ಗರ್ಭಿಣಿಯರಿಗೆ ಸಿಜೇರಿಯನ್ ಆಪರೇಷನ್ ಮಾಡುವುದಕ್ಕೆ ವ್ಯವಸ್ಥೆಯನ್ನ ಮಾಡಲಾಗ್ತಿದೆಯಂತೆ ಕೆಲವು ಗರ್ಭಿಣಿಯರ ಹೆರಿಗೆ ದಿನಾಂಕ ಜನವರಿ ಇಪ್ಪತ್ತೆರಡರ ಮುಂಚೆ ಅಥವಾ ನಂತರದ ದಿನದಲ್ಲಿತ್ತು ಆದರೆ ಬಹುಪಾಲು ಗರ್ಭಿಣಿಯರು ಇಪ್ಪತ್ತೆರಡನೇ ತಾರೀಕು ನಮಗೆ ಹೆರಿಗೆ ಆಗಬೇಕು ಅಂತ ಮನವಿ ಮಾಡಿಕೊಳ್ತಿದ್ದಾರೆ ಅವರ ಆರೋಗ್ಯವನ್ನ ಗಮನದಲ್ಲಿಟ್ಟುಕೊಂಡು ಕೆಲವರ ಮನವಿಗೆ ಒಪ್ಪಿಗೆ ಸೂಚಿಸಲಾಗಿದೆ ಅಂತ ವೈದ್ಯರು ಹೇಳ್ತಿದ್ದಾರೆ ಇನ್ನು ಶ್ರೀರಾಮನು ಶೌರ್ಯ ವಿಧೇಯತೆಯ ಪ್ರತೀಕ ಅಂತ ಜನ ನಂಬಿಕೆ ಇಟ್ಕೊಂಡಿದ್ದಾರೆ ಹೀಗಾಗಿ ದೇವಾಲಯದಲ್ಲಿ ಪ್ರಾಣ ಪ್ರತಿಷ್ಠಾಪನೆಯ ದಿನವೇ ಜನಿಸಿದ ಶಿಶುಗಳು ಕೂಡ ಶ್ರೀರಾಮನ ಗುಣವನ್ನ ಹೊಂದಿರ್ತಾರೆ ಅನ್ನೋದು ಅವರ ನಂಬಿಕೆ ರಾಮನ ಪ್ರತಿಷ್ಠಾಪನೆಯ ದಿನದಂದು ಜನಿಸಿದ ಮಗು ಜೀವನದಲ್ಲಿ ಶ್ರೀರಾಮನ ರೀತಿಯಲ್ಲೇ ಸಹನೆ ಪ್ರೀತಿ ಮತ್ತು ಮಾನವೀಯ ಗುಣಗಳನ್ನು ಹೊಂದಿರ್ತಾನೆ ಈ ದಿವಸ ಹಿಂದೂಗಳ ಪಾಲಿಗೆ ಸ್ಮರಣೀಯ ದಿವಸವಾಗಿದ್ದು ಅಂದೇ ತಮ್ಮ ಮಗುವಿಗೆ ಜನ್ಮ ಕೊಟ್ಟರೆ ಸಾರ್ಥಕ ಭಾವನೆ ಹೊಂದೋದಾಗಿ ಈ ಗರ್ಭಿಣಿಯರು ಆಶಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ ಹಿಂದೂ ಪಂಚಾಂಗದಂತೆ ಜನವರಿ ಇಪ್ಪತ್ತೆರಡರ ಸೋಮವಾರ ಅಮೃತ ಸಿದ್ಧಿ ಯೋಗ ಮತ್ತು ಸರ್ವತ್ರ ಸಿದ್ಧಿಯೋಗದ ಮುಹೂರ್ತ ಇದೆ ಈ ಎರಡು ಸಿದ್ಧಿ ಯೋಗವು ಇದೇ ಮೃಗಶಿರ ನಕ್ಷತ್ರದಲ್ಲಿ ಉಂಟಾಗಿದೆ ಹೀಗಾಗಿ ಈ ದಿನವನ್ನ ಅತ್ಯಂತ ಶುಭ ದಿನವನ್ನಾಗಿ ಪರಿಗಣಿಸಲಾಗಿದೆ ಕಾಶಿಯ ಪಾರಂಪರಿಕ ವಿದ್ವಾಂಸರು ಜ್ಯೋತಿಷ್ಯರು ಹವನಗಳಿಗೆ ಈ ಮುಹೂರ್ತಗಳು ಹೆಚ್ಚು ಫಲಪ್ರದಾಯಕ ಅಂತ ನಿರ್ಧರಿಸಿದ್ದಾರೆ ದೇಶದ ಕಲ್ಯಾಣಕ್ಕೆ ಇದು ಪೂರಕವಾಗುತ್ತೆ ಹಾಗಾಗಿ ಜನವರಿ ಇಪ್ಪತ್ತೆರಡನ್ನೇ ಆಯ್ಕೆ ಮಾಡಿದ್ದೀವಿ ಅಂತಾನು ಹೇಳ್ತಿದ್ದಾರೆ ಶ್ರೀರಾಮನು ಅಭಿಜಿತ್ ಮುಹೂರ್ತದಲ್ಲಿ ಜನಿಸಿದ್ದು ಜನವರಿ ಇಪ್ಪತ್ತೆರಡನೇ ತಾರೀಕು ಹನ್ನೆರಡು ಮೂವತ್ತರ ಸಮಯ ಅಭಿಜಿತ್ ಮುಹೂರ್ತ ಬೆಳಿಗ್ಗೆ ಹನ್ನೊಂದು ಐವತ್ತೊಂದರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ ಮೂರರ ತನಕ ಇರುತ್ತೆ ಇದು ಕೂಡ ಜನವರಿ ಇಪ್ಪತ್ತೆರಡರಂದೇ ಪ್ರಾಣ ಪ್ರತಿಷ್ಠಾಪನೆ ಮಾಡುವುದಕ್ಕೆ ಪ್ರಮುಖ ಕಾರಣ ಹಾಗೆ ಇನ್ನೂ ಅನೇಕ ಕಾರಣಗಳಿವೆ ಜನವರಿ ಇಪ್ಪತ್ತೆರಡರ ಸೋಮವಾರ ಮಂಗಳಕರವಾದ ಮೃಗಶಿರ ನಕ್ಷತ್ರ ಬೆಳಿಗ್ಗೆ ಮೂರು ಐವತ್ತೆರಡಕ್ಕೆ ಶುರುವಾಗುತ್ತೆ ಮೃಗಶಿರ ನಕ್ಷತ್ರದ ಸಮಯ ಜನವರಿ ಇಪ್ಪತ್ ಮೂರರ ಮಂಗಳವಾರ ಬೆಳಿಗ್ಗೆ ನಾಲ್ಕು ಐವತ್ತೆಂಟರ ತನಕ ಇರುತ್ತೆ ಇದು ಕೂಡ ಅತ್ಯಂತ ಶುಭ ಸಮಯ ಪ್ರಾಣ ಪ್ರತಿಷ್ಠಾಪನೆಯ ಸಮಯ ಜನವರಿ ಇಪ್ಪತ್ತೆರಡರಂದು ಈ ಪ್ರಾಣ ಪ್ರತಿಷ್ಠಾಪನೆ ಎಂಬತ್ನಾಲ್ಕು ಸೆಕೆಂಡ್ಗಳಲ್ಲಿ ನಡೆಯಲಿದ್ದು ಈ ಎಂಬತ್ನಾಲ್ಕು ಸೆಕೆಂಡ್ಗಳು ತುಂಬಾನೇ ವಿಶೇಷ ಜನವರಿ ಇಪ್ಪತ್ತೆರಡರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಎಂಟು ಸೆಕೆಂಡ್ ನಿಂದ ಹನ್ನೆರಡು ಗಂಟೆ ನಿಮಿಷ ಮೂವತ್ತೆರಡು ಸೆಕೆಂಡ್ಗಳ ಒಳಗಡೆ ಈ ಎಂಬತ್ನಾಲ್ಕು ಸೆಕೆಂಡ್ ಅತ್ಯಂತ ಶುಭ ಗಳಿಗೆ ಅಂತ ಹೇಳಲಾಗುತ್ತೆ ಈ ಮುಹೂರ್ತದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡೋದ್ರಿಂದ ಭಾರತಕ್ಕೆ ಒಳ್ಳೇದಾಗತ್ತೆ ಅಗ್ನಿ ಅಕಾಲಿಕ ಸಾವು ಕಳ್ಳತನ ಕಾಯಿಲೆ ಸಾವಿನ ಸಂಕೋಲೆ ಈ ಬಗೆಯ ಆಪತ್ತುಗಳಿಂದ ರಕ್ಷಣೆ ನೀಡುತ್ತೆ ಅನ್ನೋದು ಧಾರ್ಮಿಕ ಪಂಡಿತರ ಅಭಿಪ್ರಾಯ ಈ ಶುಭ ಸಮಯದಲ್ಲೇ ನಾವು ಮಗುವಿಗೆ ಜನ್ಮ ಕೊಡಬೇಕು ಅಂತ ಅನೇಕ ಗರ್ಭಿಣಿಯರು ಆಸೆಯನ್ನ ವ್ಯಕ್ತಪಡಿಸ್ತಾ ಇದ್ದು ವೈದ್ಯರ ಬಳಿ ಅಂದೇ ಹೆರಿಗೆ ಮಾಡಿಸಿ ಅಂತ ಒತ್ತಾಯ ಮಾಡ್ತಿದ್ದಾರೆ